ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಧ್ಯಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಎಲ್ಲರಿಗೂ ಜೈ ಜಿನೇಂದ್ರ. ಇವತ್ತು ನವಧಾ ಭಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ನವಧಾ ಭಕ್ತಿಗಳು ಈ ರೀತಿವೆ: ಪ್ರತಿಗ್ರಹ, ಉಚ್ಛಾಸನ, ಪಾದ ಪ್ರಕ್ಷಾಳನ, ಪೂಜನ, ನಮಸ್ಕಾರ, ಮನಶುದ್ಧಿ, ವಚನಶುದ್ಧಿ, ಕಾಯಶುದ್ಧಿ, ಆಹಾರ ಜಲಶುದ್ಧಿ. ಮುನಿಗಳು ಮುಂತಾದ ಸತ್ಪಾತ್ರರು ಬರುವುದನ್ನು ಕಂಡರೆ, ಹೇ ಸ್ವಾಮಿ, ನಮ್ಮ ಮೇಲೆ ಕೃಪೆ ಬೀರಿರಿ, ನಮೋಸ್ತು ನಮೋಸ್ತು ನಮೋಸ್ತು, ನಿಲ್ಲಿ ನಿಲ್ಲಿ ನಿಲ್ಲಿ, ಹೀಗೆ ಪ್ರಾರ್ಥನೆಯನ್ನು ಮಾಡಿದಾಗ ಒಂದು ವೇಳೆ ಯಾರಾದರೂ ಮುನಿಗಳು ಪ್ರಾರ್ಥನೆಯನ್ನು ಸ್ವೀಕರಿಸಿ ನಿಂತರೆ ಭಕ್ತಿಪೂರ್ವಕವಾಗಿ ಮೂರು ಸಲ ಪ್ರದಕ್ಷಿಣೆ ಮಾಡಬೇಕು. ಇದನ್ನು ಪ್ರತಿಗ್ರಹ ಅಥವಾ ಪಡಿಗಾಹನವೆಂದು ಹೇಳುತ್ತಾರೆ. ಪಡಿಗಾಹನ ಮಾಡಿದ ಮೇಲೆ ಭಕ್ತಿಪೂರ್ವಕವಾಗಿ ಮನೆಗೆ ಕರೆದುಕೊಂಡು ಹೋಗಿ ನಿರ್ದೋಷವಾದ ಯಾವ ಬಾಧೆಯೂ ಇಲ್ಲದ ಉಚ್ಛಾಸನದಲ್ಲಿ ವಿರಾಜಮಾನರಾಗುವಂತೆ ಮಾಡಬೇಕು. ಉಚ್ಛಾಸನದಲ್ಲಿ ಕುಳಿತುಕೊಂಡ ನಂತರ ಭಕ್ತಿಯಿಂದ ಅವರ ಚರಣಕಮಲಗಳನ್ನು ಶುದ್ಧವಾದ ಜಲದಿಂದ ಪ್ರಕ್ಷಾಳನೆ ಮಾಡಿ ತನ್ಮತೆ ತನ್ಮಯತೆಯಿಂದ ಅದನ್ನು ತನ್ನ ಮಸ್ತಕದಲ್ಲಿ ಧರಿಸಬೇಕು. ಇದುವೇ ಪಾದ ಪ್ರಕ್ಷಾಳನೆಯಾಗಿದೆ. ಇದಾದ ನಂತರ ಜಲ, ಚಂದನ, ಅಕ್ಷತ, ಪುಷ್ಪ, ನೈವೇದ್ಯ, ದೀಪ, ಧೂಪ ಮತ್ತು ಫಲ ಈ ಅಷ್ಟದ್ರವ್ಯಗಳಿಂದ ಭಕ್ತಿಪೂರ್ವಕವಾಗಿ ಮುನಿರಾಜರನ್ನು ಪೂಜಿಸಬೇಕು. ಪೂಜೋಪಚಾರದ ನಂತರ ಅವರಿಗೆ ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಇದಾದ ನಂತರ ಕ್ರಮವಾಗಿ ಮನಶುದ್ಧಿ, ವಚನಶುದ್ಧಿ, ಕಾಯಶುದ್ಧಿ ಮತ್ತು ಅನ್ನ ಜಲ ಶುದ್ಧಿ ಇದೆ ಎಂದು ಹೇಳುತ್ತಾ ಪ್ರಾರ್ಥಿಸಿಕೊಳ್ಳಬೇಕು. ಹೇ ಸ್ವಾಮಿ, ನಮ್ಮ ಮನವು ಶುದ್ಧವಾಗಿದೆ, ವಚನವೂ ಶುದ್ಧವಾಗಿದೆ ಮತ್ತು ನಾವು ಶರೀರದಿಂದ ಪವಿತ್ರರಾಗಿದ್ದೇವೆ. ನಾವು ಸಿದ್ಧಪಡಿಸಿರುವ ಆಹಾರ ಜಲವೂ ಸಹ ಅತ್ಯಂತ ಪವಿತ್ರವೂ ಮತ್ತು ಶುದ್ಧವೂ ಆಗಿದೆ. ನಮ್ಮ ಮನವೂ ಕೂಡ ಶುದ್ಧವಾಗಿದೆ. ನಾವು ಸಿದ್ಧಪಡಿಸಿರುವ ಭೋಜನವನ್ನು ಗ್ರಹಣೆ ಮಾಡುವ ಕೃಪೆ ಮಾಡಿರಿ. ನಂತರ ಏಳು ಗುಣಗಳಿಂದ ಕೂಡಿ ಆಹಾರ ದಾನ ಮಾಡಬೇಕು. ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾಳೆಯ ಕಾರ್ಯಕ್ರಮದಲ್ಲಿ ನೋಡುವ. ಎಲ್ಲರಿಗೂ ಜೈ ಜಿನೇಂದ್ರ.